ಎಲ್ಲರಿಗೂ ನಮಸ್ಕಾರಗಳು. ವೃತ್ತಿ ಜಾತಕ ಇಪ್ಪತ್ತೊಂದು ಅಕ್ಟೋಬರ್ ಮಂಗಳವಾರ ರೂಪುಗೊಳ್ಳುವ ಧನಲಕ್ಷ್ಮಿ ಯೋಗ ಹಾಗೂ ಆಂಜನೇಯ ಕೃಪೆಯಿಂದ ಕೆಲ ರಾಶಿಯವರ ವೃತ್ತಿ ಹಾಗೂ ಆರ್ಥಿಕ ಜೀವನದಲ್ಲಿ ಏರಿಳಿತಗಳು ಕಂಡುಬರಲಿದೆ. ಹಾಗಾದರೆ ಈ ದಿನ ಮೇಷದಿಂದ ಮೀನರಾಶಿಯವರವರೆಗೆ ಹನ್ನೆರಡು ರಾಶಿಗಳ ಭವಿಷ್ಯ ಹೇಗಿದೆ ಎಂದು ನೋಡೋಣ. ಅಕ್ಟೋಬರ್ ಇಪ್ಪತ್ತೊಂದು ಮಂಗಳವಾರ ಅಂದರೆ ಇಂದು ದೀಪಾವಳಿ ಅಮಾವಾಸ್ಯೆ. ದೀಪಾವಳಿ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಎಲ್ಲೆಡೆ ಆಚರಿಸಲಾಗುತ್ತಿದೆ. ಬೆಳಕಿನ ಹಬ್ಬ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ತುಂಬ ವಿಶೇಷವಾಗಿದ್ದು, ಈ ದಿನ ದ್ವಾದಶಿ ರಾಶಿಯೋಗ ಭವಿಷ್ಯ ತಿಳಿಯಲು ಪ್ರತಿಯೊಬ್ಬ ಗ್ರಹಗಳ ಸ್ಥಾನ ತುಂಬ ಮುಖ್ಯ. ಮಂಗಳವಾರದಂದು ಕಟಕ ರಾಶಿಯಲ್ಲಿ ದೇವ ಗುರು ಗುರು ಗ್ರಹ, ಸಿಂಹ ರಾಶಿಯಲ್ಲಿ ಕೇತು, ಕನ್ಯಾ ರಾಶಿಯಲ್ಲಿ ಚಂದ್ರನೊಂದಿಗೆ ಶುಕ್ರ, ತುಲಾ ರಾಶಿಯಲ್ಲಿ ಸೂರ್ಯನೊಂದಿಗೆ ಮಂಗಳ, ಬುಧ, ಕುಂಭದಲ್ಲಿ ರಾಹು ಹಾಗೂ ಮೀನ ರಾಶಿಯಲ್ಲಿ ಶನಿ ಸಂಚಾರ ಮಾಡುತ್ತಿದ್ದಾನೆ. ಗ್ರಹಗಳ ಈ ಸ್ಥಾನದಲ್ಲಿ ತ್ರಿಗ್ರಾಹಿ ಯೋಗ, ಬುಧಾದಿತ್ಯ ಯೋಗ, ವಿಷ್ಕಂಭ ಯೋಗ ಹಾಗೂ ಧನಲಕ್ಷ್ಮಿ ಯೋಗ ರೂಪುಗೊಳ್ಳುತ್ತವೆ. ಈ ಯೋಗಗಳು ಪರಿಣಾಮ ಹನ್ನೆರಡು ರಾಶಿಗಳ ಮೇಲೆ ವಿಭಿನ್ನ ಪರಿಣಾಮಗಳನ್ನುಂಟು ಮಾಡಲಿದ್ದು, ವಿಶೇಷವಾಗಿ ಉದ್ಯೋಗ ಹಾಗೂ ಆರ್ಥಿಕ ಜೀವನದಲ್ಲಿ ಪ್ರಮುಖ ಬದಲಾವಣೆಗಳನ್ನು ತರಲಿವೆ. ಹಾಗಾದರೆ ಈ ದಿನ ಮೇಷರಾಶಿಯಿಂದ ಮೀನ ರಾಶಿಯವರೆಗೆ ಹನ್ನೆರಡು ರಾಶಿಗಳ ಹಣಕಾಸು ಹಾಗೂ ವೃತ್ತಿ ಜೀವನ ಹೇಗಿರಲಿದೆ ಎಂದು ನೋಡೋಣ. ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಗೆ ಸೇರಿದ ಜನರಿಗೆ ಈ ದೀಪಾವಳಿ ಹಬ್ಬದ ಬೆಳಕನ್ನು ತರಲಿದೆ. ಜಾತಕದಲ್ಲಿ ನಾಲ್ಕನೇ ಮನೆಯಲ್ಲಿ ಇರುವ ಗುರುವಿನ ಅನುಗ್ರಹದಿಂದಾಗಿ ನಿಮ್ಮ ಕೆಲಸದಲ್ಲಿ ಹೊಸ ಅವಕಾಶಗಳನ್ನು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ಈ ರಾಶಿಯ ಸಾರಿಗೆ, ರೈಲ್ವೆ, ಎಲೆಕ್ಟ್ರಿಷಿಯನ್, ಇಂಜಿನಿಯರಿಂಗ್, ರೈಲ್ವೆ ಕಾರ್ಮಿಕರಿಗೆ ಇದು ಅನುಕೂಲವಾದ ಸಮಯ. ನಿಮ್ಮೆಲ್ಲ ಆಸೆಗಳು ಈಡೇರುವ ಸಾಧ್ಯತೆಗಳು ಹೆಚ್ಚು. ನಿಮ್ಮ ಶ್ರಮಕ್ಕೆ ಮೇಲಧಿಕಾರಿಗಳಿಂದ ಮೆಚ್ಚುಗೆ ಸಿಗುವುದು. ಸಹೋದ್ಯೋಗಿಗಳೊಂದಿಗೆ ಉತ್ತಮ ಬಾಂಧವ್ಯ ಕಾಪಾಡಿಕೊಳ್ಳಿ. ಆರ್ಥಿಕವಾಗಿ ಇಂದು ಮಿಶ್ರ ಫಲ ಸಿಗಲಿದೆ. ಅನಗತ್ಯ ಖರ್ಚುಗಳನ್ನು ಕಡಿಮೆ ಮಾಡುವುದು ಅನುಕೂಲ. ಹೂಡಿಕೆ ಮಾಡುವ ಮೊದಲ ಬಾ ನೂರು ಬಾರಿ ಯೋಚಿಸಿ. ಇನ್ನು ಎರಡನೇದಾಗಿ ವೃಷಭ ರಾಶಿ. ವೃಷಭ ರಾಶಿ ಸೇರಿದ ಜನರಿಗೆ ವೃಷಭ ರಾಶಿಯ ಐದನೇ ಮನೆಯಲ್ಲಿ ಇರುವ ಶುಕ್ರನಿಂದ ನಿಮ್ಮ ಸಂಪತ್ತಿನ ಖಜಾನೆ ಹೆಚ್ಚಾಗುವುದು. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಎಲ್ಲ ಸೌಲಭ್ಯಗಳು ಹೆಚ್ಚಾಗಲಿದೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ತಾಳ್ಮೆ ನಿಮಗೆ ಸಹಾಯ ಮಾಡುವುದು. ಕೃಷಿ, ಕೈಗಾರಿಕೆ, ಕೂಲಿ ಕಾರ್ಮಿಕರು, ಸರ್ಕಾರಿ ಕೆಲಸದಲ್ಲಿ ಇರುವವರಿಗೆ ಧನಾಗಮನವಾಗಲಿದೆ. ತಂಡದೊಂದಿಗೆ ಸೇರಿ ಕೆಲಸ ಮಾಡುವುದರಿಂದ ಉತ್ತಮ ಫಲಿತಾಂಶ ಸಿಗಲಿದೆ. ಹೊಸ ಯೋಜನೆಗಳನ್ನು ಕೈಗೆತ್ತಿಕೊಳ್ಳುವ ಇದು ಉತ್ತಮ ದಿನ. ಹಣಕಾಸಿನ ಸ್ಥಿತಿ ಸ್ಥಿರವಾಗಿರುವುದು. ದೀರ್ಘಾವಧಿಯಲ್ಲಿ ಹೂಡಿಕೆಗಳಿಂದ ಶುಭ ದಿನವಾಗಿದೆ. ಕುಟುಂಬದ ಖರ್ಚುಗಳ ಬಗ್ಗೆ ಗಮನವಿರಲಿ. ಇನ್ನು ಮೂರನೇದಾಗಿ ಮಿಥುನ ರಾಶಿ. ಮಿಥುನ ರಾಶಿ ಇಪ್ಪತ್ತೊಂದು ದೀಪಾವಳಿ ಸಡಗರವನ್ನು ಹೆಚ್ಚಿಸಲಿದೆ. ವಾಹನ ಹಾಗೂ ದುಬಾರಿ ವಸ್ತುಗಳ ಖರೀದಿಗೆ ಸುವರ್ಣ ಅವಕಾಶ. ಜೊತೆಗೆ ಈವರೆಗೆ ಇದ್ದ ಹಣಕಾಸಿನ ಸಮಸ್ಯೆಗಳೆಲ್ಲವೂ ದೂರವಾಗಿ ಮನೆಯಲ್ಲಿ ನೆಮ್ಮದಿ ನೆಲೆಸುವುದು. ಜಾತಕದಲ್ಲಿ ಗ್ರಹಗಳ ಸ್ಥಾನ ನಿಮ್ಮ ಹಬ್ಬದ ಸಂಭ್ರಮವನ್ನು ಹೆಚ್ಚಿಸಲಿದೆ. ನಿಮ್ಮ ಸಂವಹನ ಕೌಶಲ್ಯದಿಂದಾಗಿ ವೃತ್ತಿರಂಗದಲ್ಲಿ ಯಶಸ್ಸನ್ನು ಗಳಿಸುವಿರಿ. ನೀವು ಹೊಸ ಹೊಸ ಆಲೋಚನೆಗಳಿಗೆ ಉತ್ತಮ ಪ್ರತಿಕ್ರಿಯೆ ಸಿಗಬಹುದು. ಶ್ರಮಜೀವಿಗಳ ಆದಾಯದಲ್ಲಿ ಹೆಚ್ಚಳವಾಗುವ ಸಾಧ್ಯತೆ ಇವೆ. ಅನಿರೀಕ್ಷಿತ ಖರ್ಚುಗಳು ಸಹ ಎದುರಾಗಬಹುದು. ಜೋಪಾನ, ಹಣಕಾಸಿನ ವ್ಯವಹಾರಗಳಲ್ಲಿ ಜಾಗರೂಕರಾಗಿರಿ. ಇನ್ನು ನಾಲ್ಕನೇದಾಗಿ ಕಟಕ ರಾಶಿ. ಕಟಕ ರಾಶಿಯವರಿಗೆ ಅಕ್ಟೋಬರ್ ಇಪ್ಪತ್ತೊಂದು ಅನುಕೂಲಕರ ಸಮಯ. ಇಂದು ನಿಮ್ಮ ಕೆಲಸದ ಮೇಲೆ ಸಂಪೂರ್ಣ ಗಮನ ಹರಿಸಿ ಕಚೇರಿಯ ರಾಜಕೀಯದಿಂದ ದೂರವಿರುವುದು ಉತ್ತಮ. ನಿಮ್ಮ ಗುರಿಗಳನ್ನು ತಲುಪಲು ಹೆಚ್ಚಿನ ಶ್ರಮ ಬೇಕಾಗಬಹುದು. ಹಣವನ್ನು ಉಳಿತಾಯ ಮಾಡಲು ಇಂದು ಅವಕಾಶ ಸಿಗುವುದು. ರಾಜಕೀಯ, ಸಮಾಜ ಸೇವೆ, ಸರ್ಕಾರಿ ಹುದ್ದೆಯಲ್ಲಿ ಇರುವವರಿಗೆ ಈ ದೀಪಾವಳಿ ಹಬ್ಬ ಹೊಸ ಉತ್ಸಾಹ, ನೆಮ್ಮದಿ ತರುವುದು. ಆದರೆ ದುಬಾರಿ ವಸ್ತುಗಳ ಖರೀದಿಗಳನ್ನು ಮುಂದೂಡುವುದು ಒಳ್ಳೆಯದು. ಇನ್ನು ಐದನೇದಾಗಿ ಸಿಂಹರಾಶಿ. ಸಿಂಹರಾಶಿ ಆರ್ಥಿಕ ಜೀವನ ಸುಧಾರಿಸಲಿದೆ. ರಾ ದೀಪಾವಳಿ ಹಬ್ಬ ಹೊಸದನ್ನು ತರುವುದು. ನಿಮ್ಮ ಎಲ್ಲ ಆಸೆಗಳು ಈಡೇರುವ ಸಮಯ ಇದಾಗಿದೆ. ಹೊಸ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಲು ಹಿಂಜರಿಯಬೇಡಿ. ನಿಮ್ಮ ಆತ್ಮವಿಶ್ವಾಸ ನಿಮಗೆ ಯಶಸ್ಸನ್ನು ತಂದುಕೊಡುತ್ತದೆ. ಆರ್ಥಿಕವಾಗಿ ಬೆಳವಣಿಗೆಯನ್ನು ಕಾಣುವಿರಿ. ಸಾಲವಾಗಿ ನೀಡುವ ಹಣ ಕೈ ಸೇರುವ ಸಾಧ್ಯತೆ ಇದೆ. ಹೂಡಿಕೆಗಳಿಂದ ಲಾಭ ನಿರೀಕ್ಷಿಸಬಹುದು. ಇನ್ನು ಆರನೇದಾಗಿ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇಪ್ಪತ್ತೊಂದು ಅನುಕೂಲಕರಾದ ದಿನ. ನಿಮ್ಮ ಕೆಲಸದಲ್ಲಿ ಶ್ರದ್ಧೆ ನಿಮಗೆ ಗೌರವ ತಂದುಕೊಡುತ್ತದೆ. ಅಪೂರ್ಣಗೊಂಡ ಕಾರ್ಯಗಳನ್ನು ಪೂರ್ಣಗೊಳಿಸಲು ಇದು ಅತ್ಯುತ್ತಮ ದಿನ. ಉದ್ಯೋಗ ಸ್ಥಳದಲ್ಲಿ ಇದ್ದ ಒತ್ತಡ ನಿವಾರಣೆಯಾಗಲಿದೆ. ಕನ್ಯಾ ರಾಶಿ ನಿರುದ್ಯೋಗಿಗಳಿಗೆ ಉದ್ಯೋಗ ಭಾಗ್ಯ ಸಿಗುವುದು. ನಿಮ್ಮಿಂದ ಮತ್ತೊಬ್ಬರಿಗೆ ಕೆಲಸ ಸಿಗುವಂತಾಗಲಿದೆ. ನಿಮ್ಮ ಒಳ್ಳೆತನಕ್ಕೆ ಮೆಚ್ಚುಗೆ ವ್ಯಕ್ತವಾಗುತ್ತದೆ. ಆದರೆ ಶತ್ರುಗಳ ಬಗ್ಗೆ ಜಾಗರೂಕರಾಗಿರಿ. ಇನ್ನು ಆರ ಏಳನೇದಾಗಿ ತುಲಾರಾಶಿ. ಅಕ್ಟೋಬರ್ ಇಪ್ಪತ್ತೊಂದು ತುಲಾರಾಶಿಯವರ ಅದೃಷ್ಟವನ್ನು ಬದಲಾಯಿಸಲಿದೆ. ಕೆಲಸದ ಸ್ಥಳದಲ್ಲಿ ಸಾಮರಸ್ಯವನ್ನು ಕಾಪಾಡಿಕೊಳ್ಳಿ. ನಿಮ್ಮ ಸಹ ಸಲಹೆಗಳಿಗೆ ಕುಟುಂಬದ ಸದಸ್ಯರು ಮೆಚ್ಚುಗೆ ವ್ಯಕ್ತಪಡಿಸುವವರು. ಆದಾಯ ಮತ್ತು ಖರ್ಚುಗಳ ನಡುವೆ ಸಮತೋಲನವಿರಲಿ. ಹೊಸ ಆದಾಯ ಮೂಲಗಳನ್ನು ಕಂಡುಕೊಳ್ಳ ಕಂಡುಕೊಳ್ಳಲು ಪ್ರಯತ್ನಿಸಿ. ಒಂದೇ ಕೆಲಸಕ್ಕೆ ಅಂಟಿಕೊಳ್ಳದೆ ಹೊಸ ಕೆಲಸಗಳನ್ನು, ಸ್ವಂತ ಉದ್ಯಮ ಶುರು ಮಾಡುವುದು ಈ ಸಮಯದಲ್ಲಿ ಅತ್ಯುತ್ತಮ ಫಲ ನೀಡಲಿದೆ. ನಿಮ್ಮ ಜಾತಕದಲ್ಲಿ ಗುರು ಅನುಕೂಲಕರ ಸ್ಥಾನದಲ್ಲಿ ಇರುವುದರಿಂದ ಅಂದುಕೊಂಡಂತೆ ನಿಮ್ಮ ಜೀವನ ನಡೆಯಲಿದೆ. ಇನ್ನು ಎಂಟನೇದಾಗಿ ವೃಶ್ಚಿಕ ರಾಶಿ. ದೀಪಾವಳಿ ಹಬ್ಬ ಸಂಪತ್ತು, ಐಷಾರಾಮಿ ಜೀವನವನ್ನು ಕರುಣಿಸಲಿದೆ. ಈ ದಿನದ ಸವಾಲಿನಿಂದ ಕೂಡಿದ್ದು ಕೊನೆಯಲ್ಲಿ ಯಶಸ್ಸು ನಿಮ್ಮದಾಗುತ್ತದೆ. ಜಾತಕದಲ್ಲಿ ಗ್ರಹ ಗ್ರಹಗಳ ಸ್ಥಾನ ಅನುಕೂಲಕರವಾಗಿದ್ದು ದುಬಾರಿ ವಸ್ತುಗಳ ಖರೀದಿ ಯೋಗವಿದೆ. ವ್ಯಾಪಾರ ಚಾಲಕರು, ವ್ಯವಹಾರ ಮಾಡುವವರು ಈ ದಿನ ಹಠಾತ್ ಹಣ ಆಗಮನವಾಗಬಹುದು. ಹಣಕಾಸಿನ ವಿಷಯದಲ್ಲಿ ಜಾಗರೂಕರಾಗಿರಿ. ಸಾಲ ಕೊಡುವುದು ಅಥವಾ ತೆಗೆದುಕೊಳ್ಳುವುದು ತಪ್ಪಿಸಿ. ಧನುರಾಶಿ. ಧನುರಾಶಿಗೆ ಸೇರಿದ ಜನರಿಗೆ ದೀಪಾವಳಿ ಹಬ್ಬ ಹೊಸ ಅವಕಾಶವನ್ನು ಹೊತ್ತು ತರಲಿದೆ. ಜೀವನದಲ್ಲಿ ನೆಮ್ಮದಿ, ಸಂತೋಷವನ್ನು ಅನುಭವಿಸುವ ಪರ್ವ ಕಾಲ ಇದಾಗಿದೆ. ಹಿಂದೆ ಇದ್ದ ಆರ್ಥಿಕ ಸಮಸ್ಯೆಗಳೆಲ್ಲವೂ ದೂರವಾಗಿ ಹೊಸ ಅವಕಾಶಗಳು ಸಿಗಲಿವೆ. ಇದು ನಿಮ್ಮ ವೃತ್ತಿ ಬೆಳವಣಿಗೆಗೆ ಸಹಕಾರಿಯಾಗಲಿದೆ. ಕಚೇರಿಯಲ್ಲಿ ವಾತಾವರಣ ಸಕಾರಾತ್ಮಕವಾಗಿರುತ್ತದೆ. ಪ್ರಯಾಣಕ್ಕೆ ಸಂಬಂಧಿಸಿದಂತೆ ಖರ್ಚುಗಳು ಹೆಚ್ಚಾಗಬಹುದು. ನಿಮ್ಮ ಖರ್ಚುಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಉತ್ತಮ. ಮಕರ ರಾಶಿ. ಮಕರ ರಾಶಿಯವರಿಗೆ ಅಕ್ಟೋಬರ್ ಇಪ್ಪತ್ತೊಂದು ಕಠಿಣ ಶ್ರಮಕ್ಕೆ ತಕ್ಕ ಪ್ರತಿಫಲ ನೀಡುವುದು. ನಿಮ್ಮ ಕೆಲಸವನ್ನು ಮೇಲಧಿಕಾರಿಗಳು ಗಮನಿಸುವವರು. ನಿಮ್ಮ ಶ್ರಮಕ್ಕೆ ಪ್ರಶಂಸೆ ಸಿಗುವುದು. ಆರ್ಥಿಕ ಸ್ಥಿತಿ ಬದ ಬಲವಾಗಿರುತ್ತದೆ. ಹಳೆಯ ಸಾಲಗಳನ್ನು ತೀರಿಸಲು ಇದು ಉತ್ತಮ ಸಮಯ. ಧಾರ್ಮಿಕ ಕಾರ್ಯ, ಸಮಾಜ ಸೇವೆ, ರಾಜಕೀಯದಲ್ಲಿ ಇರುವ ಈ ರಾಶಿಯವರಿಗೆ ಈ ಸಮಸ್ಯೆ ಖ್ಯಾತಿ, ಗೌರವ ಹಾಗೂ ಲಾಭವನ್ನು ತಂದುಕೊಡುತ್ತದೆ. ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದೀಪಾವಳಿ ಹಬ್ಬ ಮಿಶ್ರ ಫಲಗಳನ್ನು ನೀಡಲಿದೆ. ಅಕ್ಟೋಬರ್ ಇಪ್ಪತ್ತೊಂದು ಹೊಸ ವೃತ್ತಿ ಶುರು ಮಾಡಬಹುದು. ನಿಮ್ಮ ನವೀನ ಆಲೋಚನೆಗಳು ಕೆಲಸದ ಸ್ಥಳದಲ್ಲಿ ಮೆಚ್ಚುಗೆಗೆ ಪಾತ್ರರಾಗುತ್ತವೆ. ಸೃಜನಾತ್ಮಕ ಯೋಜನೆಗಳಲ್ಲಿ ಯಶಸ್ಸು ನಿಮ್ಮದಾಗಲಿದೆ. ಮನರಂಜನೆ ಮತ್ತು ಎಲೆಕ್ಟ್ರಾನಿಕ್ ವಸ್ತುಗಳಿಗೆ ಹೆಚ್ಚು ಖರ್ಚು ಮಾಡುವುದು ಸಾಧ್ಯತೆ ಇದೆ. ಅನಗತ್ಯ ಖರ್ಚುಗಳಿಗೆ ಕಡಿವಾಣ ಹಾಕಿ. ಮೀನರಾಶಿ. ಮೀನರಾಶಿ ಸೇರಿದ ಜನರಿಗೆ ದೀಪಾವಳಿ ಇಪ್ಪತ್ತೊಂದರಂದು ಹಬ್ಬದಂದು ನಿಮ್ಮ ಸೃಜನಶೀಲತೆ ಉನ್ನತ ಮಟ್ಟದಲ್ಲಿರುತ್ತದೆ. ಕಲೆ, ಸಂಗೀತ ಅಥವಾ ಬರವಣಿಗೆಯಂತಹ ಕ್ಷೇತ್ರಗಳಲ್ಲಿರುವವರಿಗೆ ಯಶಸ್ಸು ಸಿಗಲಿದೆ. ನಿಮ್ಮ ಅಂತಃಪ್ರಜ್ಞೆಯನ್ನು ನಂಬಿ, ಯಾರನ್ನೂ ಕುರುಡಾಗಿ ನಂಬಿ ಹಣ ನೀಡಬೇಡಿ. ಅನಿರೀಕ್ಷಿತ ಮೂಲಗಳಿಂದ ಹಣ ಬರುವ ಸಾಧ್ಯತೆ ಹೆಚ್ಚು. ಕುಟುಂಬದ ಸದಸ್ಯರಿಂದ ಆರ್ಥಿಕ ಸಹಾಯವನ್ನು ದೊರೆಯಬಹುದು. ಇದರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತದೆ.